ಎಲ್ಲರಿಗೂ ನಮಸ್ತೆ. ನರಸಿಂಹ ದ್ವಾದಶಿಯ ಈ ಚಿಕ್ಕ ಮಾಹಿತಿ ನಿಮಗಾಗಿ. 2025 ನರಸಿಂಹ ದ್ವಾದಶಿ ಯಾವಾಗ, ದಿನಾಂಕ, ಶುಭ ಸಮಯ ಮತ್ತು ಪೂಜಾ ವಿಧಾನವನ್ನು ತಿಳಿಯಿರಿ. ಹಿಂದೂ ಧರ್ಮದಲ್ಲಿ ನರಸಿಂಹ ದ್ವಾದಶಿಯನ್ನು ಬಹಳ ವಿಶೇಷವೆಂದು ಪರಿಗಣಿಸಲಾಗಿದೆ. ನರಸಿಂಹ ವಿಷ್ಣುವಿನ 12ನೇ ಅವತಾರ. ನರಸಿಂಹ ದ್ವಾದಶಿಯ ದಿನದಂದು ನರಸಿಂಹನನ್ನು ಪೂಜಿಸಲಾಗುತ್ತದೆ. ಈ ದಿನ ಉಪವಾಸವನ್ನು ಆಚರಿಸಲಾಗುತ್ತದೆ. ಪುರಾಣ ಮತ್ತು ಧಾರ್ಮಿಕ ಗ್ರಂಥಗಳ ಪ್ರಕಾರ ಈ ದಿನದಂದು ವಿಷ್ಣು ತನ್ನ ಭಕ್ತ ಪ್ರಹ್ಲಾದನನ್ನು ರಕ್ಷಿಸಲು ನರಸಿಂಹನ ರೂಪದಲ್ಲಿ ಅವತರಿಸಿದನು. ಈ ವರ್ಷ ನರಸಿಂಹನ ದ್ವಾದಶಿ. ಹಿಂದೂ ಕ್ಯಾಲೆಂಡರ್ ಪ್ರಕಾರ ಈ ವರ್ಷ ಫಾಲ್ಗುಣ ಮಾಸದ ಶುಕ್ಲ ಪಕ್ಷದ ದ್ವಾದಶಿ ದಿನಾಂಕ ಮಾರ್ಚ್ 11ರಂದು ಬೆಳಗ್ಗೆ 8:13ಕ್ಕೆ ಇರುತ್ತದೆ. ಈ ದ್ವಾದಶಿ ತಿಥಿ ಮಾರ್ಚ್ 12ರಂದು ಬೆಳಗ್ಗೆ 9:11ಕ್ಕೆ ಕೊನೆಗೊಳ್ಳುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ಈ ವರ್ಷ ನರಸಿಂಹ ದ್ವಾದಶಿಯನ್ನು ಮಾರ್ಚ್ 11ರಂದು ಆಚರಿಸಲಾಗುತ್ತದೆ. ಈ ದಿನ ನರಸಿಂಹ ದೇವರನ್ನು ಪೂಜಿಸಿ ಉಪವಾಸ ಆಚರಿಸಲಾಗುತ್ತದೆ. ನರಸಿಂಹ ದ್ವಾದಶಿಯ ಪೂಜಾ ವಿಧಾನ. ನರಸಿಂಹ ದ್ವಾದಶಿಯ ದಿನ ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಶುಭ್ರವಾದ ಬಟ್ಟೆಗಳನ್ನು ಧರಿಸಬೇಕು. ನರಸಿಂಹ ದ್ವಾದಶಿಯ ದಿನ ಹಳದಿ ಬಣ್ಣದ ಬಟ್ಟೆಗಳನ್ನು ಧರಿಸುವುದು ಶುಭ. ನಂತರ ಪೂರ್ವ ಅಥವಾ ಉತ್ತರ ದಿಕ್ಕಿಗೆ ಮುಖ ಮಾಡಿ ಕುಳಿತು ನಿಗದಿತ ವಿಧಾನದ ಪ್ರಕಾರ ಪೂಜೆಯನ್ನು ಮಾಡಬೇಕು. ಪೂಜೆಯ ಸಮಯದಲ್ಲಿ ಹಣ್ಣುಗಳು, ಹೂವುಗಳು, ಧೂಪದ್ರವ್ಯ, ಪಂಚಮೇವ, ತೆಂಗಿನಕಾಯಿ, ಅಕ್ಕಿ ಮತ್ತು ಹಳದಿ ಬಟ್ಟೆಯನ್ನು ನರಸಿಂಹದೇವರಿಗೆ ಅರ್ಪಿಸಬೇಕು. ಪೂಜೆಯ ಸಮಯದಲ್ಲಿ ಶಂಖನಾದ ಮಾಡಲೇಬೇಕು. ಕೊನೆಯಲ್ಲಿ ದೇವರ ಆರತಿಯನ್ನು ಮಾಡಿ ಪ್ರಸಾದವನ್ನು ವಿತರಿಸಬೇಕು. ಸ್ನೇಹಿತರೆ, ನರಸಿಂಹದೇವರ ಈ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.